ಬರ್ರಿ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಉದುರು ಸಜ್ಜಕ ಮಾಡೋಣಂತ. ಕಡಿಮೆ ಖರ್ಚು, ಭಾಳ ಜನ ತೃಪ್ತಿಯಿಂದ ಚಲೋತ್ನಾಗ ಊಟ ಮಾಡೋದಂದ್ರೆ ನಮ್ಮ ಸೈಡ್ ಉದುರು ಸಜ್ಜಕ ನೋಡ್ರಿ. ಮೊದಲು ಒಂದೇ ಕಪ್ ಅಳತಿ ತಗೋರಿ, ಯಾವ್ದಾರ ಒಂದಕ್ಕೆ ಒಂದು ಕಪ್ ಬೆಲ್ಲ ಹಾಕ್ಬೇಕ್ರಿ. 1.5 ಕಪ್ ನೀರು ಹಾಕ್ಬೇಕು ನೋಡ್ರಿ. ನೀರು ಬೆಲ್ಲದ ನೀರು ಚಲೋತ್ನಾಗಿ ಕುಚ್ಚಾಕಿಡ್ಬೇಕ್ರಿ. ನೀರು ಬೆಲ್ಲ ಚಲೋತ್ನಾಗ ಕರಗಿಂದ ಹೊಲಸು ಏನಾರ ಇದ್ರಂದ್ರೆ, ಕಸರು ಕಡ್ಡಿ ಏನಾರ ಇತ್ತಂದ್ರೆ ಸೋಸ್ಕೋರಿ. ನಮ್ದು ಚಲೋದು ಬೆಲ್ಲ ಇತ್ತು, ಹಿಂಗಾಗಿ ನಾ ಸೋಸ್ಕೊಲಿಲ್ಲ. ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ರಿ. ಆಮೇಲೆ ಏಲಕ್ಕಿ ಉದುರಿಸಿ ಚಲೋತ್ನಾಗ ಹುರಿದು ರವೆ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಡಿರಿ. ನೆಕ್ಸ್ಟ್ ಅದನ್ನು ಅಳ್ಳಕ್ಕೆ ಬಿಡ್ಬೇಕ್ರಿ. ಹೆಂಗೆ ನಾವು ಸಣ್ಣ ಉರಿಯಾಗಿಟ್ಟು ಅಳ್ಳಕ್ಕೆ ಬಿಡ್ತೀವಿ ಅದು ಭಾಳ ಚಲೋ ಆಗ್ತೈತ್ರಿ. ಜೋರು ಒಟ್ಟು ಉರಿ ಇಡಬಾರ್ದ್ರಿ ಇದಕ್ಕೆ. ನೆಕ್ಸ್ಟ್ ಎಲ್ಲ ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿ, ಕಸ್ಕಸಿ, ಏಲಕ್ಕಿ ಎಲ್ಲ ಇರುತ್ತಲ್ರಿ, ಅದನ್ನು ತುಪ್ಪದಾಗ ಹುರ್ಕೋಬೇಕ್ರಿ. ಹುರ್ಕೊಂಡು ನೆಕ್ಸ್ಟ್ ನಾವು ಅಳ್ಳಕ್ಕೆ ಬಿಟ್ಟಿರ್ತೀವಲ್ರಿ, ಅದ್ರೊಳಗೆ ಸೇರಿಸ್ಬೇಕು. ಸಜ್ಜಕದಾಗ ಸೇರಿಸಿ ಸ್ವಲ್ಪ ಕಸ್ಕಸಿ ಹಾಕ್ಬೇಕ್ರಿ ಮ್ಯಾಲೆ. ಕಸ್ಕಸಿ ಕೊಬ್ಬರಿ ನೀಟಾಗಿ ಹಾಕಿ ಒಂದು ಚಲೋ ಹೊತ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಉದುರು ಸಜ್ಜಕ ಭಾರಿ ರೆಡಿ ಆಗ್ತೈತೆ ನೋಡಿರಿ. ಒಮ್ಮೆ ಟೇಸ್ಟ್ ಮಾಡಿ ನೋಡಿರಿ ಇದನ್ನು ಹೆಂಗಾಗುತ್ತೆ ಅಂತ. ನಾ ಹೇಳಿದಂಗೆ ಅಳತಿ ತೊಗೊಂಡ್ರೆ ಭಾಳ ಪರ್ಫೆಕ್ಟಾಗಿ ಉದುರು ಸಜ್ಜಕ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ ಇದೇ ರೀತಿ.